ರತ್ನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಈಗ bethamangalaದಲ್ಲಿ ನೂತನವಾಗಿ ಆರಂಭವಾಗಿದ್ದು, ನಮ್ಮ ಆಸ್ಪತ್ರೆಯಲ್ಲಿ 24 ಗಂಟೆಗಳ ತುರ್ತು ಚಿಕಿತ್ಸೆ, ಔಷಧಾಲಯ, ಪ್ರಯೋಗಾಲಯ, ಒಳರೋಗಿ ಮತ್ತು ಹೊರರೋಗಿಗಳ ಆರೈಕೆ, ಪ್ರಮುಖ ಆಪರೇಷನ್ ಥಿಯೇಟರ್, ಎಲ್ಲ ದೊಡ್ಡ ಹಾಗೂ ಸಣ್ಣ ಶಸ್ತ್ರಚಿಕಿತ್ಸೆ, ಗರ್ಭಿಣಿಯರಿಗೆ ನಾರ್ಮಲ್ ಡೆಲಿವರಿ ಹಾಗೂ ಸಿಸೇರಿಯನ್ ವಿಭಾಗ, ಎಲ್ಲಾ ರೀತಿಯ ದಂತ ಚಿಕಿತ್ಸೆ ಹಾಗೂ ಇಸಿಜಿ ಸೌಲಭ್ಯಗಳಿದ್ದು, ನುರಿತ ವೈದ್ಯರಿಂದ ಅತಿ ಕಡಿಮೆ ದರದಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ನಿಮ್ಮ ಯಾವುದೇ ಆರೋಗ್ಯ ಸಮಸ್ಯೆಗಳಿಗೆ ಒಮ್ಮೆ ಭೇಟಿ ನೀಡಿ. ರತ್ನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಹಳೆ ಬಿಡಿಎಸ್ ಶಾಲೆ, HP petrol bunk ಮತ್ತು ಅಶ್ವಿನಿ ಕಲ್ಯಾಣ ಮಂಟಪ ಹಿಂಭಾಗ, bethamangala. ಸಾರ್ವಜನಿಕರೇ ಇಲ್ಲದ ಗ್ರಾಮ ಸಭೆಯಲ್ಲಿ ಸಾಲು ಸಾಲು ಸಮಸ್ಯೆಗಳು.
ಕಂಟಿನ್ಯೂ ಮಾಡಿ ಡಿಪಾರ್ಟ್ಮೆಂಟ್ ಹತ್ರ ಏನಿದೆ ಹೇಳ್ಸಿ ಆಮೇಲೆ ನೋಡೋಣ. ಯಾಕಂದ್ರೆ ರಾಂಗ್ ಮೆಸೇಜ್ ಸುಮ್ಮನೆ ಆಪಾದನೆ ಎಲ್ಲ ಕೇಳೋರು ಯಾರಿಲ್ಲ ಇಲ್ಲಿ.
ನೀವು ಮಾಡ್ಕೊಂಡು ಬಿರಿಯಾನಿಗಳು ಮಾಡ್ಕೊಂಡು ಅದು ಇದು ಮಾಡ್ಕೊಂಡು ಕಟ್ ಮಾಡ್ಕೊಂಡು 3 ಲಕ್ಷ ಬಿಲ್ ಇದೆ.
ಕೇಸಲ್ಲಿ
ಅಂತದಲ್ಲ, ಮೆಂಬರ್ಗಳು.
ಗಮನಕ್ಕೆ ತರ್ತಾ ಇರೋದು ಏನಕ್ಕಂದ್ರೆ
ಯಾಕಂದ್ರೆ ಮೇಡಮ್ ಅವರ ತೋರಿಸ್ಕೊಳ್ಳೋದಕ್ಕೆ ನಮಗೂ ಜಾಸ್ತಿ ಉತ್ಸಾಹ.
ಗ್ರಾಮ ಪಂಚಾಯತಿಗೆ ಆ ಅಧಿಕಾರ ಇರಲ್ಲ.
ಪ್ರತಿಯೊಬ್ಬರಿಗೂ ಇನ್ವೈಟ್ ಮಾಡಿ ಸೀಲು ಸೈನ್ ಹಾಕ್ಸ್ಕೊಂಡ್ ಬಂದಿದ್ದಾರೆ. ಯಾರು
ಸಂಘಟನೆ ಯಾರಿಗೆ ಕೊಟ್ಟಿಲ್ಲ?
ನಾವು ನಿಮಗೆ
Grama sabe ಅಂತ ಹೇಳ್ಬಿಟ್ಟು ಬೇಕು.
ಆಗ್ಲೇ ನನಗೆ ಕೊಟ್ಟಿಲ್ಲ ಪಾಂಪ್ಲೆಟ್ ಅಂತೇಳಿ. ನಾನು ಬಿಲ್ ಕಲೆಕ್ಟರ್ ಕರೆದು ಕೇಳಿದೆ, ಯಾಕಪ್ಪ ಕೊಟ್ಟಿಲ್ಲ ಪಾಂಪ್ಲೆಟ್ ರಮೇಶ್ ಅಣ್ಣಂಗೆ ಅಂತ.
Bethamangala Grama Panchayat ಅಧ್ಯಕ್ಷರಾದ vinukarthik ರವರ ಅಧಿಕಾರ ಅವಧಿಯಲ್ಲಿ ನಡೆದ ಮೊದಲ ಗ್ರಾಮ ಸಭೆಗೆ ಸಾರ್ವಜನಿಕರಿಂದ ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದು, ಹಲವು ಇಲಾಖೆಯ ಅಧಿಕಾರಿಗಳ ಅನುಪಸ್ಥಿತಿಯಲ್ಲಿ ಸ್ಥಳೀಯ ಮುಖಂಡರು ಸಾಲು ಸಾಲು ಸಮಸ್ಯೆಗಳನ್ನ ಮುಂದಿಟ್ಟಿದ್ದಾರೆ. ಈ ಗ್ರಾಮ ಸಭೆಗೆ ಶಾಸಕರಿಗೆ ಆಹ್ವಾನವಿದ್ದರೂ ಕೂಡ ಶಾಸಕರು ಕಾರಣಾಂತರಗಳಿಂದ ಗೈರಾಗಿದ್ದು, 32 ಇಲಾಖೆಗಳ ಪೈಕಿ ಹಲವು ಇಲಾಖೆಯ ಅಧಿಕಾರಿಗಳು ಗೈರಾಗಿದ್ದರು. ಇನ್ನು ಸಾರ್ವಜನಿಕರು ಕೂಡ ಬೆರಳೆಣಿಕೆಯಷ್ಟೇ ಮಾತ್ರ ಹಾಜರಿದ್ದು, ಇದರಿಂದ ಆಕ್ರೋಶಗೊಂಡ ಸ್ಥಳೀಯ ಮುಖಂಡರು ಸಭೆಯನ್ನೇ ಮುಂದೂಡುವಂತೆ ಆಗ್ರಹಿಸಿದರು.
ಕೊಡ್ತೀವಿ. ಸಾರ್ವಜನಿಕರು ಬಂದಿಲ್ಲ ಅಂದ್ರೆ ಇನ್ನ ದುಡ್ಡು ಕೊಟ್ಟು ಕರ್ಕೊಂಡ್ ಬಂದು ಇಲ್ಲಿ ಕೂಡಿಸ್ಬೇಕಂದ್ರೆ ಆಗತ್ತಾ? ಅಲ್ಲ ಸರ್, ಇವಾಗ ಪ್ರಾಬ್ಲಮ್ಸ್ ಇದ್ರೆ ಹೇಳ್ತಾರೆ, ಪ್ರಾಬ್ಲಮ್ಸ್ ಇದ್ರೆ ಬಂದಿರೋರು ಹೇಳ್ತಾರೆ, ಕ್ಲಿಯರ್ ಮಾಡ್ತೀವಿ. ಸಾರ್ವಜನಿಕರು ಬಂದಿಲ್ಲ ಅಂದ್ರೆ ನಾವು ದುಡ್ಡು ಕೊಟ್ಟು ಕರ್ಕೊಂಡ್ ಬಂದು ಕೂಡ್ಸೋದಕ್ಕಾಗತ್ತಾ ಹೇಳಿ?
ಕರ್ಕೊಂಡು ಹೋಗ್ತಾರೆ, ಅದಕ್ಕೆ ಟೈಮ್ ಇರತ್ತೆ ಮೆಂಬರ್ಗಳಿಗೆ. ಈ ಸಭೆಗಳು ಕರ್ಕೊ ಬರಕ್ ಟೈಮ್ ಇರೋದಿಲ್ವಾ
ಸರ್? ನಾವ್ ಯಾರು
ಆಕ್ಷನ್ ತಗೊಳ್ಳೋಕೆ ಶಾಸಕರು ಹೇಳೋದು ನಡೆಯುತ್ತೆ. ನಮ್ಮ ಗ್ರಾಮ ಪಂಚಾಯತಿಗೆ ಆ ಅಧಿಕಾರ ಇರಲ್ಲ.
ಹೌದು.
ಒಬ್ಬ ರೆವಿನ್ಯೂ ಇನ್ಸ್ಪೆಕ್ಟರ್ ಮೇಲೆ ಇರ್ಬೋದು, ಒಬ್ಬ ಇನ್ನೊಬ್ರು ಬಂದಿಲ್ಲ, ಇವ್ರು ಬಂದಿಲ್ಲ ಅಂದ್ರೆ ಅಧಿಕಾರ ತಗೊಳ್ಳೋ ಅವ್ರ ಮೇಲೆ ಅಧಿಕಾರ ಚಲಾಯಿಸ್ತು ನಾವೇನ್ ಕಂಪ್ಲೇಂಟ್ ಮಾಡ್ಬೋದು ಅಷ್ಟೇ.
ಹೌದು.
ಅದರಿಂದ ಆದಷ್ಟು ನೀವು ಇವೆಲ್ಲ ಒಟ್ಟಿಗೆ ಹೋಗಿ ಆ ಎಮ್ಮಂದು ಒಂದು ಡೇಟ್ ತಗೊಂಡು ಆ ಡೇಟ್ ದಿನ ಮಾಡಿ. ಇನ್ನು ಒಂದು ವಾರ ಇದೆಯಲ್ಲ.
ಈ ವೇದಿಕೆಯಲ್ಲಿ ಎಲ್ಲಾ ಇಲಾಖೆ ಅಧಿಕಾರಿಗಳು, ಶಾಸಕರು ಇರಬೇಕು.
ಮೇಡಮ್, KPCC member
ಇದ್ದಾಗ ಮಾತ್ರನೇ ಗ್ರಾಮ ಸಭೆ ಇದು ಸಕ್ಸಸ್ ಅಂತ ಇದು ಬರುತ್ತೆ. ಯಾರು ಇಲ್ದಿರ ಸಭೆ ಮಾಡ್ತೀವಿ ಅಂತಂದ್ರೆ ಇದು ಸಕ್ಸಸ್.
ಇವ್ರು ಅಫಿಷಿಯಲ್ ಆಗಿ ಇವ್ರು ಹೋಗ್ಬೇಕು.
ಎಲ್ಲ ಇಲಾಖೆಗಳದ್ದು ಸಮಸ್ಯೆಗಳಿರುತ್ತೆ, ಎಲ್ರಿಗೂ ಪ್ರಾಬ್ಲಮ್ ಎಲ್ಲಿ ಯಾರಿಗೆ ಹೇಳಕ್ಕಾಗಲ್ಲ?
ನನ್ಗೆ ಯಾರಾದ್ರೂ ಹೇಳಿ. ಸಿಟಿಜನ್ಶಿಪ್.
ಅದನ್ನೆಲ್ಲ ನೀವು
ನಂತರ ನೋಡಲ್ ಅಧಿಕಾರಿ ಸುಬ್ರಹ್ಮಣ್ಯರವರು ಮಾತನಾಡಿ ಗ್ರಾಮ ಸಭೆಯನ್ನ ಮುಂದುವರಿಸುವಂತೆ ಸ್ಥಳೀಯ ಮುಖಂಡರ ಮನವೊಲಿಸಿದರು.
ಮಾರ್ಚ್ ಒಳಗಡೆ ಖಂಡಿತವಾಗ್ಲೂ ಒಂದು ಡೇಟ್ ತಗೊಂಡು ಮಾಡಿ ಸರ್ ದಯವಿಟ್ಟು. ಬಟ್ ಕೋಡ್ ಆಫ್ ಕಂಡಕ್ಟ್ ಬಂದ್ರೆ ಮಾರ್ಚ್ ಒಳಗಡೆ ಆಗಲ್ಲ, ಆಫ್ಟರ್ ಜೂನ್ಗೆ ಮತ್ತೊಂದು ಬರುತ್ತೆ. ಸೊ ಬೇರೆ ಬೇರೆ ಇಶ್ಯೂಸ್ ಅಲ್ಲಿ ಏನೂ ಕಾಮಗಾರಿಗಳು ಮಾಡ್ಲಿಕ್ಕೆ ಆಗಲ್ಲ. ಸಣ್ಣ ಆಗಿ ಒಂದು ಏನೋ ಮಾಡ್ಬೇಕಾದ್ರೂ ಆಕ್ಷನ್ ಪ್ಲಾನ್ ಅಪ್ರೂವ್ ಆಗಬೇಕು. Let it be. ನಿಮ್ಮ ಏನು ಇಲ್ಲಿ ಬಂದಿರೋದು ಏನ್ ಗ್ರೀವಿಯನ್ಸ್ ಇದೆಯಲ್ಲ, ದಯವಿಟ್ಟು ಅಧ್ಯಕ್ಷರು ಕೊಡಿ, ಅದನ್ನ ಕನ್ಸಿಡರ್ ಮಾಡ್ತಾರೆ, ಕನ್ಸರ್ನ್ ಡಿಪಾರ್ಟ್ಮೆಂಟ್ಗಳಿಗೆ ಅವ್ರು ಫಾರ್ವರ್ಡ್ ಮಾಡ್ತಾರೆ. ಓಕೆ, ದಯವಿಟ್ಟು ಮುಂದುವರ್ಸಲಿಕ್ಕೆ ಬಿಡಿ.
ನಂತರ ಗ್ರಾಮ ಸಭೆ ಮುಂದುವರೆದು ಸ್ಥಳೀಯ ಮುಖಂಡರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಸಾಲು ಸಾಲು ಸಮಸ್ಯೆಗಳನ್ನ ಗ್ರಾಮ ಸಭೆಯ ಮುಂದಿಟ್ಟರು. ಗ್ರಾಮ ಪಂಚಾಯಿತಿಯಲ್ಲಿ ಅವ್ಯವಹಾರ, ನರೇಗಾ ಯೋಜನೆಗಳಲ್ಲಿ ಅವ್ಯವಹಾರ, ಸ್ಮಶಾನಗಳ ಸ್ವಚ್ಛತೆ, ಕುಡಿಯುವ ನೀರಿನ ಘಟಕದ ದುರಸ್ತಿ, ತ್ಯಾಜ್ಯ ವಿಲೇವಾರಿ ಘಟಕ ವಿಳಂಬ, ಬಸ್ ನಿಲ್ದಾಣಕ್ಕೆ ನಾಮಫಲಕ, ಅಂಬೇಡ್ಕರ್ ಪುತ್ಥಳಿಗೆ ಶೆಡ್ ನಿರ್ಮಾಣ, ಹಳ್ಳಿ ಸಂತೆ ಮಳಿಗೆಗಳ ನಿರ್ಮಾಣ, ಚರಂಡಿಗಳ ಸ್ವಚ್ಛತೆ, ದೇವಸ್ಥಾನಗಳಿಗೆ ಖಾತೆ ಮತ್ತು ಈ ಸ್ವತ್ತು ಮಾಡಿಸುವುದು, ಸರ್ಕಾರಿ ಶಾಲೆಗೆ ಕಾಂಪೌಂಡ್ ನಿರ್ಮಾಣ, ಗರಡಿ ಮನೆ ಸೇರಿದಂತೆ ಹಲವು ಸಮಸ್ಯೆಗಳನ್ನ ಚರ್ಚಿಸಿದರು. ಈ ವೇಳೆ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ vinukarthik, ಗ್ರಾಮ ಸಭೆಗೆ ಶಾಸಕರು, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸೇರಿದಂತೆ 32 ಇಲಾಖಾ ಅಧಿಕಾರಿಗಳಿಗೆ ಆಹ್ವಾನ ನೀಡಿದ್ದೇವೆ. ಸಾರ್ವಜನಿಕರಿಗೂ ಕರಪತ್ರಗಳನ್ನು ಹಂಚಿ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೇವೆ. ಈ ಸಭೆಯನ್ನ ಯಶಸ್ವಿಗೊಳಿಸಲು ತಮ್ಮ ಕೈಲಾದಷ್ಟು ಶತಪ್ರಯತ್ನ ನಡೆಸಿದ್ದೇವೆ. ಇನ್ನು ತಮ್ಮ ಅಧಿಕಾರ ಅವಧಿಯಲ್ಲಿ ಯಾವುದೇ ಅಕ್ರಮ ಅವ್ಯವಹಾರಗಳು ನಡೆದಿದ್ದರೆ ದಾಖಲೆ ಸಮೇತ ಸಾಬೀತುಪಡಿಸಲಿ ಎಂದು ಆರೋಪಗಳಿಗೆ ತಿರುಗೇಟು ನೀಡಿದರು. ಇನ್ನು ತಾವು ಅಧಿಕಾರ ವಹಿಸಿಕೊಂಡ ನಂತರ ಹಲವು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಿದ್ದು, ಈಗಾಗಲೇ ಹಲವು ಸಮಸ್ಯೆಗಳ ಕುರಿತು ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ತೀರ್ಮಾನ ಕೈಗೊಳ್ಳಲಾಗಿದೆ. ಎಲ್ಲಾ ಸಮಸ್ಯೆಗಳನ್ನ ಹಂತ ಹಂತವಾಗಿ ಬಗೆಹರಿಸುವ ಭರವಸೆಯನ್ನ ನೀಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್, ಕಾರ್ಯದರ್ಶಿ ವೆಂಕಟೇಶ್, ಉಪಾಧ್ಯಕ್ಷರು ಅಲ್ವೇಲಮ್ಮ ಸೇರಿದಂತೆ ಎಲ್ಲಾ ಗ್ರಾಮ ಪಂಚಾಯಿತಿ ಸದಸ್ಯರು, ಸ್ಥಳೀಯ ಮುಖಂಡರು, ಅಂಗನವಾಡಿ ಕಾರ್ಯಕರ್ತರು ಮತ್ತು ಇಲಾಖಾವಾರು ಅಧಿಕಾರಿಗಳು, ಸಾರ್ವಜನಿಕರು ಹಾಜರಿದ್ದರು.
ಮೀಟಿಂಗ್ ಕರೀತೀರಲ್ಲ
ಇವಾಗ ಅದ್ರ ಬಗ್ಗೆ ಹೆಲ್ತ್ ಇನ್ಸ್ಪೆಕ್ಟರ್ ಮಾಹಿತಿ ಕೊಡ್ತಾರೆ ಇರಿ.
ಅಧ್ಯಕ್ಷರೇ, ತಿಂಗಳು ಮೀಟಿಂಗ್ ಕರೀತೀರಲ್ಲ ನೀವು?
ಹೌದು.
ಪ್ರತಿ ಇಲಾಖೆನೂ ಮೀಟಿಂಗ್ ಕರಿ ಒಂದ್ ತಿಂಗಳು ಎಲ್ಲ ಮೀಟಿಂಗ್ ಕರಿ, ಅವ್ರೇನೇನಿದೆ ತಿಳ್ಕೊಳ್ಳಿ ಫಸ್ಟ್ ಅದನ್ನ. ಏನಕ್ಕೆ ನೀವು ಮಾಡ್ಕೊಂಡು ಬಿರಿಯಾನಿಗಳು ಮಾಡ್ಕೊಂಡು ಅದು ಇದು ಮಾಡ್ಕೊಂಡು ಖರ್ಚು ಮಾಡ್ಕೊಂಡು 3 ಲಕ್ಷ ಬಿಲ್ ಇದೆ ಇಲ್ಲಿ.
ಸುಮ್ಮನೆ ಆಪಾದನೆ ಮಾಡ್ತಾರಲ್ಲ, ಕೇಳೋರು ಯಾರಿಲ್ಲ ಇಲ್ಲಿ.
ನಾವು ಮಾಹಿತಿ ಹಕ್ಕಲ್ಲಿ ಕೊಡ್ತೀವಿ
ಕೊಡಿ ಇಲ್ಲಿ, ಸುತ್ತ ದಾಖಲೆ ಕೊಡಿ ಇಲ್ಲಿ. ಯಾರು ಬಿರಿಯಾನಿ ಮಾಡಿ ಏನ್
ಸರ್, ಮಾಹಿತಿ ಹಕ್ಕಲ್ಲಿ ಕೊಡ್ತೀವಿ ಸರ್.
ದಯವಿಟ್ಟು ಈ ಮಾತು ವಾಪಸ್ ತಗೊಳ್ಳಿ. ನಾವು ನಿಜವಾಗ್ಲೂ ಬರೋದು ಕುಂದು ಕೊರತೆಗಳು.
ಸರ್, ಮಾತಾಡೋದು ಸ್ವಲ್ಪ ಇತಿಮಿತಿ ಇರ್ಬೇಕು ಸರ್. ಮಾತಾಡೋದನ್ನ ಸ್ವಲ್ಪ ಇತಿಮಿತಿ ಇರ್ಬೇಕು. ಮಾತಾಡಕ್ ಮುಂಚೆ ಅಲ್ಲ ಅಲ್ಲ, ಇದಕ್ಕೆಲ್ಲ ಒಪ್ಪೋನಲ್ಲ ನಾನು.
ನಾನು ಬಂದು 4 ತಿಂಗಳಾಗಿದೆ. ಯಾರು 3 ಲಕ್ಷ ಡ್ರಾ ಮಾಡಿದ್ದಾರೆ?
ದಾಖಲೆ ಕೊಡ್ತೀನಿ ಕೊಡಿ ಸರ್.
ನೀನ್ ಬಂದಿರ ಅಂದ್ರೆ ನಾವು ಕೊಡ್ತೀವಿ.
ನಾನ್ ನಮ್ಮಲ್ಲಿರೋ ದಾಖಲೆ ಕೊಡ್ತೀನಿ. ಏಯ್, ಪಾರ್ಶೀಟ್ ಕೊಡಪ್ಪ ನೀವು, ಪಾರ್ಶೀಟ್ ಕೊಡ್ರಿ ಇಲ್ಲಿ.
ಈಗ ಅಧ್ಯಕ್ಷರೇ, ಅಧ್ಯಕ್ಷರೇ,
ಯಾವ ಅಕೌಂಟ್ ಅಲ್ಲಿ 3 ಲಕ್ಷ ಆಗಿದೆ ಕೊಡ್ಲಿ ಇಲ್ಲಿ. ಪಾರ್ಶೀಟ್ ಇಮ್ಮನ.
ಇವಾಗ ಲಾಸ್ಟ್ ಟೈಮ್ ನಾವು ಹೇಳಿದ್ದೀನಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಬರ್ಬೇಕಂತ. ರೆವಿನ್ಯೂ ಡಿಪಾರ್ಟ್ಮೆಂಟ್ ಬಂದಿದ್ಯಾ? ಬಂದಿದ್ದಾರಾ ಸರ್?
ಕುಂದುಕೊರತೆಗಳ ಸಭೆ ಮಾಡಿದಾಗ ಸಿಒ ಬಂದಾಗಲೂ ಕೂಡ
ಇರಿ ರಮೇಶ್, ಇರಿ.
ಇಲಾಖೆಯವರು ಇದ್ದಾರಾ ಸರ್?
ಎಲ್ಲಿ ಸರ್? ಇಲ್ಲ, ಎಲ್ಲಿ ಬಂದಿದ್ದಾರೆ? ನೀವೇ ಇನ್ಫಾರ್ಮ್ ಮಾಡಿಲ್ವಾ? ಮಾಡಿದ್ದೀರಾ?
ಸರ್, ಈಗ ನಾವು ಪ್ರತಿ 22 ಇಲಾಖೆಗಳಿಗೂ ನಾವು ಸರ್ವ್ ಮಾಡಿದ್ವಿ.
ಕೇರ್ಲೆಸ್ ಅವ್ರಿಗೆ. ಕೊಟ್ಟಿದ್ದೀರಿ ಇವಾಗ ಅಷ್ಟು ಕೇರ್ಲೆಸ್ ಅವ್ರಿಗೆ.
ಸರ್ವ್ ಮಾಡಿರೋದಕ್ಕೆ ನೋಡಿ, ಸಂಬಂಧಪಟ್ಟ ಇಲಾಖೆಗೆ ಕೊಟ್ಟು ಸೀಲು ಸೈನ್ ತಗೊಂಡಿದ್ದೀವಿ.
ಇಲ್ಲ, ಸಭೆ ನಡೀಬಾರ್ದು ಅಂತ ಏನಾದ್ರು ಅವ್ರಿಗೆ ಇದೆಯಾ? ಫೈಲ್ಯೂರ್ ಮಾಡ್ಬೇಕಂತ ನಾವ್ ಯಾರು ಕೇಳೋದು ಹೇಳಿ ಹೇಳ್ಬೇಕು ಇವಾಗ.
ಸೀಲು ಸೈನ್ ತಗೊಂಡಿದ್ದೀವಿ ಅವ್ರ ಕಡೆ ಕೊಟ್ಟು.
ಸಂಘಟನೆ ಒಳಗೆ ಯಾರಿಗೆ ಕೊಟ್ಟಿರ ಸರ್ ಪಾಂಪ್ಲೆಟ್ ನೀವು?
ಅಲ್ಲ, ನಾವು ನಿಮಗೆ ಸರ್
ಗ್ರಾಮ ಸಭೆ ಅಂತ ಹೇಳ್ಬಿಟ್ಟು ಬೇದ ಮೇಲೆ ಸಂಘಟನೆ ಒಳಗೆ ಯಾವ ಸಂಘಟನೆ ಕೊಟ್ಟಿದ್ದೀರಾ ನೀವು?
ರಮೇಶ್, ಒಂದ್ ನಿಮಿಷ ರಮೇಶ್, ಇವಾಗ ನಾನೇನ್ ಹೇಳ್ತೀನಿ ಅಂದ್ರೆ, ನಾವು
ನಾವೇ ತಿಳ್ಕೊಂಡು ಬರ್ಬೇಕು.
ಹಾ, ನೀವು
ML ಹೇಳೋ ಕ್ವಶನ್ಗೆ ಆನ್ಸರ್ ಯಾರು ಕೊಡ್ತೀರಿ?
ಈಗ ರಮೇಶ್ ಅಣ್ಣ ಸರ್, ಒಂದ್ ನಿಮಿಷ.
ಇಲ್ಲ ನೋಡಲ್ ಆಫೀಸರ್ ಕೊಡ್ತಾರಾ?
ಎಲ್ರಿಗೂ ಕೊಟ್ಟು ಸಾಧ್ಯವಾದ ಮಟ್ಟಿಗೆ ಎಲ್ರಿಗೂ ಕೊಟ್ಟಿದ್ವಿ.
ಮನೆ ಮನೆ ಬಂದು 1000 ಬಂದಿಲ್ಲ,
ಫಾರ್ ಎಕ್ಸಾಂಪಲ್, ನೀವು ಕೇಳಿದ್ರಿ ಆಗ್ಲೇ ನನಗೆ ಕೊಟ್ಟಿಲ್ಲ ಪಾಂಪ್ಲೆಟ್ ಅಂತೇಳಿ. ನಾನು ಬಿಲ್ ಕಲೆಕ್ಟರ್ ಕರೆದು ಕೇಳಿದೆ, ಯಾಕಪ್ಪ ಕೊಟ್ಟಿಲ್ಲ ಪಾಂಪ್ಲೆಟ್ ರಮೇಶ್ ಅಣ್ಣಂಗೆ ಅಂತ. ಸರ್ ಕಳ್ಸಿದ್ದೀನಿ ನೋಡಿ ಸರ್, ವಾಟ್ಸಪ್ ಅಲ್ಲೇ ಕಳ್ಸಿದ್ದೀನಿ, ರಮೇಶ್ ಅಣ್ಣ ನೋಡಿದ್ದಾರೆ.
ವಾಟ್ಸಪ್ ಅಲ್ಲಿ ಇಚ್ಚಿಂಡು ನಾನು, ಅವ್ರ ಅಂಗಡಿಲಾನು ಇಚ್ಚಿಂಡು ನಾನು.
ಫೈಲ್ಯೂರ್ ಆಗಿದೆ. ಮೊನ್ನೆನೂ ಬಂದಿಲ್ಲ.
ಸರ್, ಇವಾಗ ಅವ್ರನ್ನ ನಾವು ಇನ್ವೈಟ್ ಮಾಡಿಲ್ಲ ಪ್ರೋಗ್ರಾಮ್ಗೆ ಅಂದ್ರೆ ನಮ್ದು ತಪ್ಪು.
ಅಲ್ಲಲ್ಲ ಕುಂದು ಅಲ್ಲಲ್ಲ ಮಾಡಿಲ್ಲ ಅಂತಲ್ಲ, ಅವ್ರು ಕೇರ್ಲೆಸ್ ಅವ್ರಿಗೆ
ಪ್ರತಿಯೊಬ್ಬರಿಗೂ ಇನ್ವೈಟ್ ಮಾಡಿ ಸೀಲು ಸೈನ್ ಹಾಕ್ಸ್ಕೊಂಡ್ ಬಂದಿದ್ದಾರೆ. ಯಾರು ನಮ್ಮ ನಮ್ ಸ್ಟಾಫ್.
ಹಾಕ್ಸಿದಾರಿಲ್ಲ. ಉತ್ತರ ಕೊಡೋರು ಯಾರು? ಇಲ್ಲಿ ಉತ್ತರ ಕೊಡೋರು ಯಾರು? ನೀವು
ಇವಾಗ ಹೌದು ಸರ್, ಇವಾಗ ಅದಕ್ಕೆ ಇವಾಗ 1 ಅವರ್ ಲೇಟ್ ಆಯ್ತು. ಎಲ್ಲಾರ್ಗು ವೆಯ್ಟ್ ಮಾಡಿ 1 ಅವರ್ ಲೇಟ್ ಆಗಿರೋದು.
ಮಾಡಿ ಫೋನ್ ಮಾಡಿ, ಏನ್ ರೆಸ್ಪಾನ್ಸ್ ಬರುತ್ತೆ ನೋಡಿ ಇಲ್ಲಿ ಸರ್.
ಚೇಂಜ್ ಸರ್
ಅವರೆಲ್ಲ ಬಂದು ಒಂದು ಸಾರ್ವಜನಿಕ ಸಭೆ ಮಾಡಿದ್ರು.
ಹಾ, ಕುಂದು ಕೊರತೆ
ಅದರಲ್ಲೂ ಕೂಡ ಬರೀ ಏನು ಅಂಗನವಾಡಿ ಕಾರ್ಯಕರ್ತರು, Grama Panchayat ಸದಸ್ಯರು ಇವ್ರು ಬಿಟ್ರೆ ಸಾರ್ವಜನಿಕರೇ ಇಲ್ಲ. ಈ ಗ್ರಾಮ ಸಭೆಯಲ್ಲೂ ಕೂಡ ಸಾರ್ವಜನಿಕರಿಲ್ಲ.
ಸರ್, ಇವಾಗ ಸಾರ್ವಜನಿಕರನ್ನ ನಾವು ಬರ್ಬೇಡ ಅಂತ ಏನ್ ಹೇಳಿಲ್ಲ.
ಇಲ್ಲಿ ಗ್ರಾಮ ಸಭೆ ಅಂತಂದ್ರೆ ಸಾರ್ವಜನಿಕರ ಬಗ್ಗೆ ಬರ್ಬೇಕು ಸರ್. ಇಲ್ಲ ಇಲ್ಲ, ಬರಬೇಡಿ ಅಂತಲ್ಲ, ಇಲ್ಲಿ ಕಂಪಲ್ಸರಿ ಅವ್ರಿಗೆ ಅಲ್ಲ, ಎಲ್ಲ ಇಲಾಖೆ ಅಧಿಕಾರಿಗಳು ಬರ್ಬೇಕು.
1,500 ಪಾಂಪ್ಲೆಟ್ ಹೊಡ್ಸಿರೋದು ಏನಕ್ಕೆ? ಅಲ್ಲ ಅಲ್ಲ ಸರ್, 1,500 ಪಾಂಪ್ಲೆಟ್ ಕೊಡ್ತೀವಿ. ಸಾರ್ವಜನಿಕರು ಬಂದಿಲ್ಲ ಅಂದ್ರೆ ಇನ್ನ ದುಡ್ಡು ಕೊಟ್ಟು ಕರ್ಕೊಂಡ್ ಬಂದು ಇಲ್ಲಿ ಕೂಡಿಸ್ಬೇಕಂದ್ರೆ ಆಗತ್ತಾ?
ಇಲ್ಲಿ 2-3 ಇಲಾಖೆಯವರು ಬರ್ತಾರೆ, ಬೇರೆ ಇಲಾಖೆಯವರು ಯಾರು ಬರ್ತಾ ಇಲ್ಲ.
ಅಲ್ಲ ಸರ್, ಇವಾಗ ಪ್ರಾಬ್ಲಮ್ಸ್ ಇದ್ರೆ ಹೇಳ್ತಾರೆ, ಪ್ರಾಬ್ಲಮ್ಸ್ ಇದ್ರೆ ಬಂದಿರೋರು ಹೇಳ್ತಾರೆ, ಕ್ಲಿಯರ್ ಮಾಡ್ತೀವಿ.
ಸಾರ್ವಜನಿಕ ಬಿಟ್ಬಿಡು,
ಸಾರ್ವಜನಿಕರು ಬಂದಿಲ್ಲ ಅಂದ್ರೆ ನಾವು ದುಡ್ಡು ಕೊಟ್ಟು ಕರ್ಕೊಂಡ್ ಬಂದು ಕೂಡ್ಸೋದಕ್ಕಾಗತ್ತಾ ಹೇಳಿ
ಇಲ್ಲ ಇಲ್ಲ, ಸಾರ್ವಜನಿಕ ನೋಡಿ, ನಾನು ಹೇಳ್ತೀನಿ ಅಣ್ಣ, ಒಂದ್ ನಿಮಿಷ ಕರ್ಕೊಂಡು ಹೋಗ್ತಾರೆ, ಅದಕ್ಕೆ ಟೈಮ್ ಇರತ್ತೆ ಮೆಂಬರ್ಗಳಿಗೆ. ಈತ ಸಭೆಗಳು ಕರ್ಕೊ ಬರಕ್ ಟೈಮ್ ಇರೋದಿಲ್ವಾ?
ಸರ್? ನಾವ್ ಯಾರನ್ನೂ ಕರ್ಕೊಂಡ್ ಬರ್ಬೇಡಿ ಅಂತ ಹೇಳಿಲ್ಲ.
ಕೇಳ್ಬೇಕಲ್ವಾ? ನಾನು ಇರೋದು ಕೇಳ್ತಾ ಇದ್ದೀನಿ.
ಮೆಂಬರ್ಸ್ ಕೇಳೋದ್ ಬೇಡ, ನೀವು ಸಾರ್ವಜನಿಕರನ್ನ ಕೇಳ್ರಿ. ನಾವು ಪಾಂಪ್ಲೆಟ್ ಹಂಚಿದೀವಾ ಹಂಚಿಲ್ವಾ?
ಅಲ್ಲ, ಅಟ್ಲೀಸ್ಟ್ ಅಧಿಕಾರಿಗಳೆಲ್ಲಾದ್ರೂ ಬರ್ಲಿಲ್ಲ ಅಂದ್ರೆ ಅದನ್ನ ಪೋಸ್ಟ್ಪೋನ್ ಮಾಡ್ಕೊಳ್ಳಿ.
ಶಾಸಕರ ಕಚೇರಿಯಲ್ಲಿ ಮೊನ್ನೆ ಹೋಗಿ ಕರೆದು ಬಂದಿದ್ದಾರೆ ಇವರು. ನಾನು ಹೋಗಿ ಕರಿಬೇಕು ಅಂತ ನೆನ್ನೆ ಅಲ್ಲ ಮೊನ್ನೆ, ಅಂದ್ರೆ ಮಂಗಳವಾರ ಸರ್,
ಕಾಟಾಚಾರ್ಯ ಇಲ್ಲಪ್ಪ,
ಅಲ್ಲ ಅಲ್ಲ ಬುಧವಾರ
ಇನ್ಫಾರ್ಮ್ ಮಾಡಿದ್ರು ಅವ್ರು ಬಂದಿಲ್ಲ.
ಅಲ್ಲ ಸರ್, ನಾವ್ ಇನ್ಫಾರ್ಮ್ ಮಾಡಿದ್ವಿ, ಅವ್ರು ಬರ್ಲಿಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಗತ್ತೆ ಸರ್? ಇವಾಗ ಬುಧವಾರದ ದಿವಸ ಹೋಗಿ ಖುದ್ದಾಗಿ ಹೋಗಿ ಕರ್ದು ಬಂದಿದೀವಿ. ಮತ್ತೆ ಶಾಸಕರನ್ನ ಅವ್ರ ಕಚೇರಿಯಲ್ಲೇ ಹೋಗಿ ಮೀಟ್ ಆಗಿ ಕರ್ದು ಬಂದಿದೀವಿ
ತಾಲೂಕೆಲ್ಲ ನೋಡ್ತಕ್ಕಂಥವ್ರು ಅವ್ರ ಡೇಟ್ ತಗೊಂಡು ನೀವು ಗ್ರಾಮ ಸಭೆ ಫಿಕ್ಸ್ ಮಾಡ್ಬೇಕು. ನೀವು ಪಾಂಪ್ಲೆಟ್ ಹೊಡ್ಬಿಟ್ಟು ಮದುವೆಗೆ ಮಾಡಿ ಅಂತ ಹೇಳ್ಬಿಟ್ಟು ಪಾಂಪ್ಲೆಟ್ ಕೊಟ್ರೆ ಏನ್ ಪ್ರಯೋಜನ ಇದು?
ಸರ್. ಇವಾಗ ಮಾಡ್ಬೇಕು ಅಂತ. ಬಟ್ ಏನು ಅಂದ್ರೆ ನಾವ್ ಹೇಳ್ತೀರಿ ಡಿಸೆಂಬರ್ 30 ಒಳಗಡೆ ಗ್ರಾಮ ಸಭೆ ಮಾಡ್ಬೇಕು. ಸೆಷನ್ಸ್ ನಡೀತಾ ಇತ್ತು, ಅವರು ಡೇಟ್ ಕೊಡ್ಲಿಲ್ಲ.
ಸರಿ ಸರ್, ಡಿಪಾರ್ಟ್ಮೆಂಟ್ ಬರ್ಲಿ ಹೋಗ್ಲಿ, ಅವ್ರ ಹತ್ರ ಬೇಡ, ಡಿಪಾರ್ಟ್ಮೆಂಟ್ ಹತ್ರ ಬರ್ಬೇಕು.
ಇವಾಗ ರೆವಿನ್ಯೂ
ಇಲ್ಲ, ನೀವು ಕೆಲಸ ಯಾವ್ದು ಬಿಟ್ಟಿದ್ದೀರಾ? ಎಲ್ಲ ಮಾಡ್ಕೊಂಡು ಹೋಗ್ತಾನೆ ಇದ್ದೀರಲ್ಲ, ಯಾವ್ದು ಬಿಟ್ಟಿಲ್ವಲ್ಲ. ಅದನ್ನು ಇದೇ ತರ ಅವ್ರಿಗೆ ಡೇಟ್ ಫಿಕ್ಸ್ ಮಾಡ್ಕೊಂಡು ಕಂಪಲ್ಸರಿ ಮಾಡಿ ಅದನ್ನ ವ್ಯವಸ್ಥಿತ ರೀತಿಯಲ್ಲಿ ಗ್ರಾಮ ಸಭೆ ನಡೆಸಂಗಿದ್ರೆ ನಡೆಸಿ. ನೀವು DCಗೆ ಲೆಟರ್ ಬರೀರಿ, ಈ ಜನಕ್ಕೆ ಕೊಟ್ಟಿದ್ವಿ, ಅಧಿಕಾರಿಗಳು ಬಂದಿದ್ರೆ ಸಾರ್ವಜನಿಕ ತೊಂದರೆ ಆಗ್ತದೆ ಅಂತ ಹೇಳ್ಬಿಟ್ಟು ನೀವು DCಗೆ ಲೆಟರ್ ಬರೀರಿ. ಆ ಡಿಪಾರ್ಟ್ಮೆಂಟ್ ಅವರು ಬರ್ಲಿ ಎಲ್ಲರೂ ಕೂಡ.
ಇಲ್ಲ, ನಾವು ಸಿಇಒ ಮೇಡಮ್ ಬರಿತೀವಿ.
Grama Panchayat ಸಾರ್ವಜನಿಕರು ಬರಿಬೋದು, ಇವರು ಬರಿಬೋದು.
ಅಲ್ಲ ಸರ್, ನಮಗ್ ಸುಪೀರಿಯರ್ ಸಿಇಒ ಅವರು. ನಾವು ಸಿಇಒ ಅವ್ರಿಗೆ ಬೇಕಂದ್ರೆ ಲೆಟರ್ ಮಾಡ್ತೀವಿ. ಪಾಂಪ್ಲೆಟ್ ಕೊಟ್ಟಿದೀವಿ. ಹಾ,
ಆಮೇಲೆ ಆಕ್ಷನ್ ತಗೊಳ್ಳೋಕ್ಕೆ ಶಾಸಕರು ಹೇಳಿದ್ರೆ ನಡೆಯುತ್ತೆ. ನಮ್ಮ ಗ್ರಾಮ ಪಂಚಾಯತಿಗೆ ಆ ಅಧಿಕಾರ ಇರಲ್ಲ.
ಹೌದು
ಒಬ್ಬ ರೆವಿನ್ಯೂ ಇನ್ಸ್ಪೆಕ್ಟರ್ ಮೇಲೆ ಇರ್ಬೋದು, ಒಬ್ಬ ಇನ್ನೊಬ್ರು ಬಂದಿಲ್ಲ, ಇವ್ರು ಬಂದಿಲ್ಲ ಅಂದರೆ ಅಧಿಕಾರ ತಗೊಳ್ಳೋ ಅವ್ರ ಮೇಲೆ ಅಧಿಕಾರ ಚಲಾಯಿಸ್ತು ನಾವೇನು ಕಂಪ್ಲೇಂಟ್ ಮಾಡ್ಬೋದು ಅಷ್ಟೇ.
ಹೌದು
ಅದರಿಂದ ಆದಷ್ಟು ನೀವೆಲ್ಲ ಒಟ್ಟಿಗೆ ಹೋಗಿ ಆ ಎಮ್ಮಂದು ಒಂದು ಡೇಟ್ ತಗೊಂಡು ಆ ಡೇಟ್ ದಿನ ಮಾಡಿ. ಇನ್ನೂ ಒಂದು ವಾರ ಇದೆಯಲ್ಲ, ಇಲ್ಲ ತಲೆ ಮೇಲೆ ಭಾರ ಇರಲ್ಲ.
ಸರ್, ಆಯ್ತು.
ಪ್ರತಿ ಅಲ್ಲ, ಅರ್ಥ ಆಗ್ತಾ ಇದೆಯಾ?
ಇವಾಗ ನಾವು ಶಾಸಕರದ್ದು ಡೇಟ್ ತಗೊಂಡೆ ಮಾಡಿ ಅಂದ್ರು ಮಾಡ್ತೀವಿ.
ನೀವ್ಯಾಕೆ ತಲೆ ಕೊಡ್ತೀರಾ?
ಸರಿ ಸರ್.
ಅರ್ಥ ಆಗ್ತಾ ಇದೆಯಾ? ನೀವ್ಯಾಕೆ ತಲೆ ಕೊಡ್ತೀರಾ? ಎಲ್ಲರೂ ಈಗ ಹೆಂಗೂ ಇದ್ದೀರಾ?
ಅಲ್ಲ ಸರ್, ಇವಾಗ ನಾನು ಅಧ್ಯಕ್ಷನಾಗಿ ಒಂದ್ 4 ತಿಂಗಳಾಯ್ತು ಸರ್. ಇವಾಗ ಏನಕ್ಕೆ ಒಂದು ಗ್ರಾಮ ಸಭೆ ಮಾಡ್ತಾ ಇದೀವಿ ಹೇಳಿ? ಏನ್ ಕುಂದು ಕೊರತೆಗಳಿದೆ, ಏನ್ ಬೇಕು, ಏನೋ ಒಂದು ಇಂಟ್ರೆಸ್ಟ್ ಆಗಿ ಏನೋ ಒಂದು ಮಾಡ್ಬೇಕು ಅಂತಾನೆ ಇವಾಗ ಈ ಸಭೆ ಕರೆದಿರೋದಾಗ್ಲಿ, ಇವತ್ತೊಂದು ಈ ಒಂದು ಗ್ರಾಮ ಸಭೆ ಮಾಡ್ತಾ ಇರೋದಾಗ್ಲಿ, ನಡ್ಸ ಇವಾಗ ಏನಕ್ಕೆ ನಡ್ಸ್ಬೇಕು ಅಂತ ನಡ್ಸ್ತಾ ಇದೀವಿ ಹೇಳಿ?
ಅಲ್ಲಲ್ಲ, ಇವಾಗ ಶಾಸಕರಿಗೆ
ಕೇಳೋರಿಲ್ಲ, ಕೇಳೋರಿಲ್ಲ. ನಿಮ್ ಮುಂದೆ ಹೇಳಿದ್ರೆ ಏನ್ ಹೇಳ್ತೀರಾ ನೀವು? ನಮ್ ಲಿಮಿಟ್ಸ್ ಇರೋದಿಷ್ಟೇ, ನಾವು ಕೆಲಸ ಮಾಡೋದು ಇಷ್ಟೇ ಅಂತ ಕೇಳ್ತೀರಾ ನೀವು. ಮತ್ತೆ ನಮ್ ಸಮಸ್ಯೆ ಯಾರಂತ ಹೇಳ್ಕೊಳ್ಳೋಣ? ಅಲ್ಲ ಸರ್, ಯಾವತ್ತು ಹೇಳ್ಕೊಳ್ಳೋಣ ನಾವು? ಇಂಪಾರ್ಟೆಂಟ್ ಡಿಪಾರ್ಟ್ಮೆಂಟ್ಸ್ ಬಂದಿಲ್ಲ ಇಲ್ಲಿ, ಅಬಕಾರಿ ಅವ್ರು ಬಂದಿಲ್ಲ, ಅವ್ರದ್ದು 150 ಪ್ರಾಬ್ಲಮ್ ಇದಾವೆ. ಎಜುಕೇಶನ್ ಡಿಪಾರ್ಟ್ಮೆಂಟ್ ಬಿ ಅವ್ರು ಬಂದಿಲ್ಲ, ಎಲ್ಲಿ ಬಂದಿದ್ದಾರೆ ಅವರು? ರೆವಿನ್ಯೂ ಅವ್ರು ಬರ್ತಾರೆ, ಇವ್ ಕೆ ಅವ್ರು ಬಂದಿದ್ದಾರೆ, ವಾಟರ್ ವರ್ಕ್ಸ್ ಅವ್ರು ಬಂದಿದ್ದಾರೆ. ಅದ್ ಬಿಟ್ಟರೆ ಬೇರೆ ಯಾರು ಬಂದಿದ್ದಾರೆ ಸರ್?
ತೋಟಗಾರಿಕೆ ರೇಷ್ಮೆ ಅವರು ಇದ್ದಾರೆ, ಫಾರೆಸ್ಟ್, ಅರಣ್ಯ ಇಲಾಖೆ.
ಕೇಳ್ಬಾರ್ದು ಏನೋ ಅಂತ ಹೇಳ್ಬಿಟ್ಟು ಶ್ರೀನಾಥ್.